దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో.
sreeleela ಅವರು ಸದ್ಯಕ್ಕೆ ತೆಲುಗು ಚಿತ್ರರಂಗದಲ್ಲಿ ಬಹಳಷ್ಟು ಬ್ಯುಸಿ ಆಗಿರುವಂತಹ ಕಿಸಕ್ ಬ್ಯೂಟಿ. sreeleela ಅವರು ಶ್ರೀಮತಿ ಆಗೋಕ್ ರೆಡಿಯಾಗಿದ್ದಾರಂತೆ. ಏನ್ ಕತೆ, ಯಾರ ಜೊತೆ? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. ಕನ್ನಡದ ಬಟ್ಟಲು ಕಣ್ಣಿನ ಸುಂದ್ರಿ, ಕಿಸ್ ಚಿತ್ರದಿಂದ ಹಲ್ಚಲ್ ಎಬ್ಸಿರೋ ಬ್ಯೂಟಿ sreeleela ಅವ್ರ ಬಗ್ಗೆ ಒಂದು ಸ್ಪೆಷಲ್ ನ್ಯೂಸ್ ನಿಮಗಾಗಿ ಕಾದಿದೆ. ಎಸ್, sreeleela ಅವರು ಸದ್ಯಕ್ಕೆ ತೆಲುಗು ಚಿತ್ರರಂಗದಲ್ಲಿ ಬಹಳಷ್ಟು ಬ್ಯುಸಿ ಆಗಿರುವಂತಹ ಕಿಸಕ್ ಬ್ಯೂಟಿ. ತಮಿಳ್ನಲ್ಲೂ ಕೂಡ ಚಿತ್ರ ಮಾಡೋಕೆ ಫುಲ್ ತಯಾರಿಯಾಗಿದ್ದಾರೆ, ಬಾಲಿವುಡ್ಗೂ ಹಾರೋಗಿದ್ದಾರೆ ಅನ್ನೋದು ಹಳೆ ನ್ಯೂಸು. ಈಗಿನ ಹೊಸ ನ್ಯೂಸ್ ಏನಪ್ಪಾ ಅಂದ್ರೆ sreeleela ಅವರು ಶ್ರೀಮತಿ ಆಗೋಕೆ ರೆಡಿಯಾಗಿದ್ದಾರಂತೆ. ಏನ್ ಕತೆ, ಯಾರ ಜೊತೆ, ಕನ್ನಡದವರ, ತೆಲುಗು ಅವರ, ತಮಿಳ್ ಅವರ ಅಥವಾ ಬಾಲಿವುಡ್ ಅವರ? ಈ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ಟೇಕ್ ಲುಕ್. ಅಮೇರಿಕಾದಲ್ಲಿ ಹುಟ್ಟಿ ಭಾರತದಲ್ಲಿ ಹೆಸರು ಮಾಡ್ತಿರೋ ಬಟ್ಟಲು ಕಣ್ಣಿನ ಅಪ್ಪಟ ದೇಸಿ ಚೆಲುವೆ, ನಗುಮುಖದ sreeleela. ವೃತ್ತಿ ಜೊತೆಗೆ ಪೋಷಕರ ಆಸೆಯಂತೆ ಎಂ ಬಿ ಬಿ ಎಸ್ ವಿದ್ಯಾಭ್ಯಾಸವನ್ನ ಬ್ಯಾಲೆನ್ಸ್ ಮಾಡ್ತಿರೋ ಈಕೆ ಸದ್ಯಕ್ಕೆ the busiest heroine. ಹದಿನೆಂಟರ ಹರೆಯದ ವಯಸ್ಸಿಗೆ ಚಿತ್ರರಂಗಕ್ಕೆ ಕಾಲಿಟ್ರು. ಎ ಪಿ ಅರ್ಜುನ್ ನಿರ್ದೇಶನದ ಕಿಸ್ sreeleela ನಾಯಕ ನಟಿಯಾಗಿ ಸೆಂಚುರಿ ಬಾರಿಸಿದ ಮೊದಲ ಚಿತ್ರ. ಮೊದಲ ಚಿತ್ರದಲ್ಲೇ ಬಬ್ಲಿ ಕ್ಯಾರೆಕ್ಟರ್ನಲ್ಲಿ ನೋಡುಗರನ್ನ ಇಂಪ್ರೆಸ್ ಮಾಡೋ ಜೊತೆಗೆ ನೆಕ್ಸ್ಟ್ ಮೂವಿನಲ್ಲೇ ರೋರಿಂಗ್ ಸ್ಟಾರ್ ಮುರಳಿ ಜೊತೆ ಹೀರೋಯಿನ್ ಆಗಿ ಕಾಣಿಸ್ಕೊಂಡ್ರು. ಕನ್ನಡದ ಜೊತೆಗೆ ತೆಲುಗು, ತಮಿಳ್ ಚಿತ್ರರಂಗದಲ್ಲಿ ಬ್ಯುಸಿಯಾಗಿರೋ ಪುಷ್ಪ ಟು ಚಿತ್ರದ ಕಿಸ್ಸಿಕ್ ಬ್ಯೂಟಿ ಸದ್ಯದಲ್ಲೇ ಹಾಟ್ ಜಾಮೂನ್ ಆಗೋ ನಿರೀಕ್ಷೆಯಲ್ಲಿದ್ದಾರೆ. ಬೋಲ್ಡ್ ಚಿತ್ರ ನಿರ್ದೇಶನದಲ್ಲಿ ತನ್ನ ಚಾತುರ್ಯತೆ ಎತ್ತಿ ಹಿಡಿದಿರೋ murder, gangster, a love story, life in a metro ನಂತಹ ಬಹು ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿರೋ ನಿರ್ದೇಶಕ ಅನುರಾಗ್ ಬಸು ಚಿತ್ರಕ್ಕೆ sreeleela ನಾಯಕಿಯಾಗಿ ಆಯ್ಕೆಯಾಗಿರೋದು ಹಳೆ ಸ್ಟೋರಿ. ಸದ್ಯದ ಬಿಸಿ ಬಿಸಿ ಸುದ್ದಿ, ಪಡ್ಡೆ ಹುಡುಗರ ನಿದ್ದೆ ಕದ್ದ ಸುದ್ದಿ ಯಾವ್ದು ಗೊತ್ತಾ? sreeleela ಶ್ರೀಮತಿ ಆಗೋಕೆ ರೆಡಿಯಾಗಿದ್ದಾರಾ ಅನ್ನೋದು. ಅನುರಾಗ್ ಬಸು ನಿರ್ದೇಶನದ ಇನ್ನು ಹೆಸರಿಡದ ರೊಮ್ಯಾಂಟಿಕ್ ಚಿತ್ರದಲ್ಲಿ ಕಾಣಿಸ್ಕೊಳ್ತಿರೋ sreeleela ಸಹನಟನೊಂದಿಗೆ ಓಡಾಟ ಮಾಡ್ತಾ ಇರೋದು ಬೆಳಕಿಗೆ ಬಂದಿದೆ. ಯಾರು ಆ lucky boy? Bhool Bhulaiyaa two, Bhool Bhulaiyaa three, Chandu champion, Satya Prem Ki Katha ಹೀಗೆ ಹಲವು ಚಿತ್ರಗಳಿಗೆ ಬಣ್ಣ ಹಚ್ಚೋದ್ರ ಜೊತೆಗೆ ಶೆಹಜಾದಾ ಚಿತ್ರದ ನಿರ್ಮಾಣ ಮತ್ತು ಸಿನಿ ಅವಾರ್ಡ್ ಕಾರ್ಯಕ್ರಮಗಳ ನಿರೂಪಣೆ ಮಾಡಿರೋ ಬಾಲಿವುಡ್ನ ನಟ ಕಾರ್ತಿಕ್ ಆರ್ಯನ್ ಜೊತೆ ನಮ್ಮ ಸೌತ್ ಬ್ಯೂಟಿ ಹೆಸರು ಅಂಟಿಕೊಂಡಿದೆ.
ಈ ಹಿಂದೆ ಕಾರ್ತಿಕ್ ಆರ್ಯನ್ ಹೆಸರು ದಿಲ್ವಾಲೆ, ಆದಿಪುರುಷ, ಕ್ರೂ, ಬಚ್ಚನ್ ಪಾಂಡೆಯಂತಹ ಬಹು ಸಿನಿಮಾಗಳಲ್ಲಿ ಕಾಣಿಸಿಕೊಂಡ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ವಿನ್ನರ್ ಪರಮಸುಂದರಿ ಕೃತಿ ಸೆನೋನ್ ಜೊತೆ ಕೇಳ್ಬಂದಿತ್ತು. ಆದ್ರೀಗ sreeleela ಕಾರ್ತಿಕ್ ಆರ್ಯನ್ ಜೊತೆ ಅವರ ಫ್ಯಾಮಿಲಿ ಫಂಕ್ಷನ್ನಲ್ಲಿ ಕಾಣಿಸ್ಕೊಳ್ತಿರೋದು ಸುದ್ದಿಗೆ ರೆಕ್ಕೆ ಪುಕ್ಕ ಬಂದಷ್ಟು ಪುಷ್ಟಿ ಸಿಕ್ಕಿದೆ. ಆಗಿರೋದಿಷ್ಟೆ, ಕಾರ್ತಿಕ್ ಸಹೋದರಿ ಕೃತಿಕಾ ತಿವಾರಿ ಎಂಬಿಬಿಎಸ್ ಗ್ರಾಜ್ಯುಯೇಷನ್ ಮುಗಿಸಿ ಕೆರಿಯರ್ ಹಾದಿ ಸುಲಭ ಮಾಡ್ಕೊಂಡಿರೋ ಅಚೀವ್ಮೆಂಟ್ ಖುಷಿಯಲ್ಲಿ ಅರೇಂಜ್ ಆಗಿದ್ದ ಫ್ಯಾಮಿಲಿ ಮತ್ತು ಆಪ್ತರ ಔತಣ ಕೂಟಕ್ಕೆ sreeleela ಮತ್ತು ಕಾರ್ತಿಕ್ ಜೋಡಿಯಾಗಿ ಕಾಣಿಸ್ಕೊಂಡಿದ್ದ ಅಷ್ಟೇ ಅಲ್ಲದೆ ಹಾಡೊಂದಕ್ಕೆ ಹೆಜ್ಜೆ ಹಾಕಿ ಫ್ಯಾಮಿಲಿಯಲ್ಲಿ ಒಬ್ಬಳಾಗಿ sreeleela ಕಾಣಿಸ್ಕೊಂಡಿರೋದು ಎಲ್ಲ ಊಹೆ ಪೋಹೆಗಳಿಗೆ ಬಲ ಸಿಕ್ಕಂತಾಗಿದೆ. ಏನೇ ಇರ್ಲಿ, ಈ ಅಂತೆ ಕಂತೆಗೆ ಬ್ರೇಕ್ ಹಾಕಿ ಡಬಲ್ ಪಡ್ತಾಯ್ ರಾಜ ಅಂತ ಸೊಂಟ ಬಳಕಿಸಿ ನಯಾ ನಾಜೂಕಿನಿಂದ ನೋಡುಗರ ಮನ ದೋಚಿದ ಬೆಡಗಿಯ ಬಾಲಿವುಡ್ ಚಿತ್ರ ಇದೇ ವರ್ಷ ದೀಪಾವಳಿಗೆ ತೆರೆ ಕಾಣೋ ಸಾಧ್ಯತೆ ಇದೆ ಅಂತಿದ್ದಾರೆ. ಪಾರ್ಟಿನಲ್ಲಿ ಕಂಡಂತಹ ಕೆಮಿಸ್ಟ್ರಿ ಆನ್ ಸ್ಕ್ರೀನಲ್ಲಿ ವಿಜೃಂಭಿಸಲಿ, ಹೀಗೆ ಮತ್ತಷ್ಟು ಸಿನಿಮಾ ಮಾಡ್ಲಿ, ಕನ್ನಡದಲ್ಲೂ ಹೆಚ್ಚು ಹೆಚ್ಚು ಅವಕಾಶ ತನ್ನದಾಗಿಸ್ಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಏನಂತೀರಾ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.